ಕಾದಿರೋಂಥ ಬಾಣಲೆಗೆ ಅರಿಶಿಣವನ್ನು ಹಾಕಿ ನೋಡಿ, ಎಷ್ಟು ಪರಿಹಾರ ಅನ್ನೋದು ಸಿಗುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನಮಸ್ಕಾರ ಶ್ರೀಮತಿಯರೇ, ಇವತ್ತಿನ Shrimati Tips ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರಿಗೂ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಕಲ್ಲಂಗಡಿ ಹಣ್ಣು ಅದು ಬೇಸಿಗೆಗಾಲದಲ್ಲಿ ಯಾರಿಗೆ ತಾನೇ ತಿನ್ನಬೇಕು ಅಂತ ಅನ್ಸಲ್ಲ ಹೇಳಿ, ತುಂಬಾ ಇಷ್ಟಪಡ್ತೀವಿ ಅಲ್ವಾ? ಆದರೆ ಇತ್ತೀಚೆಗೆಲ್ಲ ಒಂದು ಸುದ್ದಿ, ಈ ಹಣ್ಣಿನ ಬಣ್ಣ ಹೆಚ್ಚಾಗಿ ಕಾಣಲಿ ಅಂತ ಹೇಳಿ ಆರೋಗ್ಯಕ್ಕೆ ಮಾರಕವಾದಂತಹ ಬಣ್ಣವನ್ನು ಹಾಕಿರ್ತಾರೆ, ಕೆಮಿಕಲನ್ನು ಬಳಸಿರ್ತಾರೆ ಅಂತ ಹೇಳಿ. ಆದುದರಿಂದ ಹಣ್ಣನ್ನು ಕಟ್ ಮಾಡಿದಾಗ ನೋಡಿ, ಈ ಥರ ಟಿಶ್ಯೂ ಪೇಪರನ್ನು ತಗೊಂಡು ಹಣ್ಣಿನ ಮೇಲೆ ಹಾಕಿದಾಗ ಬಣ್ಣ ಏನಾದರೂ ಕೆಂಪು ಬಣ್ಣ ಆದರೆ ಅದಕ್ಕೆ ಕಲರನ್ನು ಬಳಸಿದ್ದಾರೆ ಅಂಥೇಳಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ಕೆಂಪು ಬಣ್ಣ ಆಗಿಲ್ಲ, ಪೇಪರ್ ಒದ್ದೆ ಆಯಿತು ಅಷ್ಟೇ, ನೀರಿನ ಅಂಶ ಆಗಿ, ಬಟ್ ಪೇಪರ್ ಬಣ್ಣ ಬದಲಾಗಿಲ್ಲ. ಹಾಗಾಗಿ ಈ ಹಣ್ಣಿನಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಅನ್ನೋದು ಬಳಸಿಲ್ಲ ಅಂಥೇಳಿ ಕ್ಲೀನಾಗಿ ಗೊತ್ತಾಗುತ್ತೆ. ಹಾಗಿದ್ರೆ ಬೇಸಿಗೆಯಲ್ಲಿ ಯಾಕೆ ವಾಟರ್ ಮೆಲನ್ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಿಸ್ ಮಾಡ್ಕೋಬೇಕು. ಖುಷಿ ಖುಷಿಯಿಂದ ನೆಮ್ಮದಿಯಾಗಿ ಈ ಥರ ಒಂದು ಸಿಂಪಲ್ ಟೆಸ್ಟನ್ನು ಮಾಡಿ ತಿನ್ನಿ. ಮುಂದಿನ ಟಿಪ್, ಟಿಶ್ಯೂ ಪೇಪರನ್ನೇ ತೊಗೊಂಡಿದ್ದೀನಿ, ಎರಡು ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಈ ರೀತಿ ತೆಗೆದಿಟ್ಬಿಟ್ಟು ಇವಾಗ ಈ ಟಿಶ್ಯೂ ಮೇಲೆ ಪಾತ್ರೆ ತೊಳೆಯೋಕ್ಕೆ ಬಳಸುವಂಥ ಡಿಶ್ ವಾಷಿಂಗ್ ಲಿಕ್ವಿಡನ್ನು ಹಾಕಿ ಟಿಶ್ಯೂ ಪೇಪರ್ ಸುತ್ತಲೂ ಕೂಡ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದು ಡ್ರೈ ಆಗೋದಕ್ಕೆ ಬಿಡಬೇಕು. ಇದು ಒಣಗ್ದಂಗೆ ಆಗುತ್ತೆ. ಈ ಥರ ಆದಮೇಲೆ ಇದನ್ನು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಡಚ್ಕೊಂಡು ನೋಡಿ, ಎರಡು ಪೇಪರನ್ನು ಮಡಚಿದ್ದೀನಿ. ಈ ರೀತಿ ಮಡಚಿದ ನಂತರ ಡ್ರೈ ಆಗಿದೆ ಸ್ವಲ್ಪ, ಗಮನಿಸಬಹುದು ನೀವಿಲ್ಲಿ. ಇದನ್ನು ಈಗ ಕ್ಲೀನಾಗಿ ಮಡ್ಚ್ಕೋಬೇಕು ಚಿಕ್ಕದಾಗಿ. ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಫೋಲ್ಡ್ ಮಾಡಿಕೊಂಡು ಇವಾಗ ಒಂದು ಕತ್ರಿನ ತೊಗೋಬೇಕು. ಕತ್ರಿನ ತೊಗೊಂಡು ಇದನ್ನು ಚಿಕ್ಕ ಚಿಕ್ಕದಾಗಿ, ದೊಡ್ಡ ದೊಡ್ಡದಾಗಿ ಬೇಡ, ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಇದೇನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ಮುಂದೆ ಶೇರ್ ಮಾಡ್ತೀನಿ ನೋಡಿ. ಒಂದು ಟಿಶ್ಯೂ ಪೇಪರನ್ನು ಇದೇ ಥರ ರೆಡಿ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಮತ್ತೊಂದು ಟಿಶ್ಯೂ ಪೇಪರನ್ನು ಕೂಡ ಅಷ್ಟೇ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಒಂದು ಈ ಥರ ಕವರ್ನಲ್ಲಿ ಹಾಕಿ ನಾವು ಎಲ್ಲಾದರೂ ಟ್ರಾವೆಲ್ ಮಾಡ್ತೀವಿ ಅಂದಾಗ ಕ್ಯಾರಿ ಮಾಡಬಹುದು, ಅಥವಾ ಮಕ್ಕಳಿಗೂ ಕೂಡ ಅಷ್ಟೇ ಬ್ಯಾಗ್ನಲ್ಲಿ ಹಾಕಿ ಕಳಿಸಬಹುದು. ಲಂಚ್ ಬ್ಯಾಗ್ನಲ್ಲಿ ಕವರ್ನಲ್ಲಿ ಒಂದು ಹಾಕಿ ಕಳಿಸಿದ್ರೆ ಇದರಲ್ಲಿ ಒಂದೇ ಒಂದು ಪೇಪರ್ ತೊಗೊಂಡ್ರೆ ಸಾಕು. ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಅರ್ಧ ಭಾಗ ತೊಗೊಂಡ್ರೆ ಸಾಕಾಗುತ್ತೆ. ಅದನ್ನು ತೊಗೊಂಡಿದ್ದೀನಿ. ಏನಕ್ಕೆ ಇದನ್ನು ಬಳಸ್ಬೋದು ಅಂತಂದರೆ, ನಾವು ಹೊರಗಡೆ ಟ್ರಾವೆಲ್ ಮಾಡಿದಾಗಲಿ ಅಥವಾ ಹೊರಗಡೆ ಇದ್ದಾಗಲಿ ನಮಗೆ ಹ್ಯಾಂಡ್ ವಾಶ್ನೆಲ್ಲ ಬಳಸಬೇಕು ಅಥವಾ ಹ್ಯಾಂಡ್ ವಾಶ್ನ ನಾವು ಕ್ಯಾರಿ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಅದ್ರ ಬದಲು ಈ ರೀತಿ ಟಿಶ್ಯೂ ಪೇಪರಿಂದ ನಾವು ಸಿದ್ಧ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ನೋಡಿ ಹ್ಯಾಂಡ್ ವಾಶ್ ಮಾಡ್ಕೋಬೋದು ಅಂತಂದರೆ ತುಂಬ ಚೆನ್ನಾಗಿ. ಈಗೆಲ್ಲ ಏನಂದರೆ ವೈರಸ್ ಎಲ್ಲ ಸ್ಪ್ರೆಡ್ ಆಗುತ್ತೆ. ನಾವು ಕ್ಲೀನಾಗಿ ಕೈ ತೊಳೆದು ಊಟ ಮಾಡಬೇಕು. ಬಟ್ ಆದರೆ ಕೈಯನ್ನು ತೊಳಿಬೇಕು ಅಂತಂದಾಗ ಹ್ಯಾಂಡ್ ವಾಶ್ನ ಕ್ಯಾರಿ ಮಾಡೋದು ಕಷ್ಟ ಆಗುತ್ತೆ ಅಂದಾಗ ಟ್ರಾವೆಲ್ ಟೈಮಲ್ಲೆಲ್ಲ ನಮಗಿದು ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ಕ್ಲೀನಾಗಿ ಕೈಯನ್ನು ತೊಳ್ಕೊಬಹುದು. ಟಿಶ್ಯೂ ಪೇಪರನ್ನು ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ. ಮುಂದಿನ ಟಿಪ್, ವಿಡಿಯೋದಲ್ಲಿನ ಮುಖ್ಯವಾದ ಟಿಪ್, ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಕಾದ ನಂತರ ಅದಕ್ಕೆ ಒಂದು ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಹಿಡಿ ಆಗೋಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅದ್ರ ಜೊತೆಗೆ ಒಂದು ಐದರಿಂದ ಆರು ಲವಂಗನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಅರಿಶಿನವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. ಉಪ್ಪೆಲ್ಲ ಬಿಸಿ ಆಗಬೇಕು. ಒಂದು ಸ್ವಲ್ಪ ಹೊತ್ತಿಗೆ ಇದು ಬಿಸಿ ಆಗೋಕ್ಕೆ ಶುರು ಆಗುತ್ತೆ. ನಂತರ ಸ್ಟವನ್ನು ಆಫ್ ಮಾಡ್ಕೊಂಬಿಡ್ಬೇಕು. ಉಪ್ಪೇನಂತಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಳ್ಳೆಯ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡೋವಂಥದ್ದು. ಈ ನೋವು ಆ ರೀತಿ ಎಲ್ಲ ಇದೆ ಅಂದರೆ ತುಂಬ ಬೇಗನೆ ಇದು ರಿಲೀಫ್ ಕೊಡುತ್ತೆ. ಸಾಮಾನ್ಯವಾಗಿ ನಾವು ಈ ರೀತಿ ಕಲ್ಲುಪ್ಪನ್ನೆಲ್ಲ ದೃಷ್ಟಿ ತೆಗೆಯೋದಕ್ಕೆ ಎಲ್ಲದಕ್ಕೂ ಬಳಸ್ತೀವಿ. ಉಪ್ಪು ಅನ್ನೋದು ತುಂಬ ಕೆಲಸಗಳಿಗೆ ಉಪಯೋಗಕ್ಕೆ ಬರುತ್ತೆ. ಅದಕ್ಕೆ ಹೇಳೋದು ಉಪ್ಪಿನ ಮಹತ್ವ ಅನ್ನೋದು ಅಪಾರ ಅಂತ ಹೇಳಿ. ನೋಡಿ, ಈಗ ನಾನು ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆನೇ ತೊಗೋಬೇಕಾಗತ್ತೆ. ನೋಡಿ, ಇವಾಗ ಕಾಟನ್ ಬಟ್ಟೆಯ ಒಳಗೆ ಏನು ಬಿಸಿ ಮಾಡ್ಕೊಂಡಿದ್ದೀವಲ್ವ ಅದನ್ನು ಹಾಕಿ ಈ ರೀತಿ ಪೌಚ್ ಥರ ರೆಡಿ ಮಾಡ್ಕೋಬೇಕು. ಈ ರೀತಿ ನೋಡಿ ಚಿಕ್ಕದಾಗಿ ಗಂಟನ್ನು ಕಟ್ಕೋಬೇಕಾಗತ್ತೆ. ಗಂಟನ್ನು ಕಟ್ಕೊಂಡಿದ್ದಾಗಿದೆ. ಇದನ್ನು ಏನಕ್ಕೆ ಬಳಸಬಹುದು ಅಂತ ಅಂದರೆ, ನೋಡಿ, ಕೀಲುಗಳಲ್ಲಿ ನೋವು, ಕೈ ಇಮ್ಮಡಿ, ಕಾಲಿನ ಇಮ್ಮಡಿ ಹತ್ರ ಮಂಡಿ ನೋವು, ಅಥವಾ ಕಾಲಿನ ಭಾಗದಲ್ಲೆಲ್ಲ ನಮ್ಮದು ವೆಯ್ಟ್ ಎಲ್ಲ ಜಾಸ್ತಿ ಇದೆ, ಕಾಲು ನೋವು ಬರುತ್ತೆ ಅಂತಂದರೆ ಈ ರೀತಿ ಸಿದ್ಧ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಜೊತೆಗೆ ಲವಂಗ ಹಾಕಿರೋದ್ರಿಂದ ಎಷ್ಟೋ ನೋವಿಗೆ ಇದು ಪರಿಹಾರವನ್ನು ಕೊಡುತ್ತೆ. ಒಂದೆರಡು ಸತಿ ಈ ರೀತಿ ಮಾಡಿಕೊಂಡು ಉಪ್ಪಿನ ಕಾಪಡ ಕೊಡೋದು ಅಂತೇಳಿ ಅಂತಾರೆ. ಅರಿಶಿನ ಬಳಸಿರೋದ್ರಿಂದ ಈ ತಲೆನೋವು ರಿಲೇಟೆಡ್ ಸಮಸ್ಯೆಗೆ ಕೆಲವರಿಗೆ ಸೈನಸ್ ಎಲ್ಲ ಆಗಿಬಿಡುತ್ತೆ, ತಲೆ ಸ್ನಾನ ಮಾಡಿದಾಗ ತಲೆನೋವು ಬರೋವಂಥದ್ದು, ತಲೆನಲ್ಲಿ ನೀರು ತುಂಬಿಕೊಂಡಂಗಾಗಿದೆ ಅಂತೆಲ್ಲ ಫೀಲ್ ಆಗೋದು, ಈ ಥರ ಆಗ್ತಿದೆ. ಅಥವಾ ಬಾಣಂತಿಯರಿಗೆ ಎಷ್ಟೋ ಜನಕ್ಕೆ ಸನ್ನಿ ಆಗಿಬಿಡುತ್ತೆ. ಆ ಥರ ಎಲ್ಲ ಆಗಿದೆ ಅಂತಂದಾಗ ಈ ರೀತಿ ನೋಡಿ ಉಪ್ಪಿನ ಒಂದು ಮತ್ತು ಅರಿಶಿನ ಹಾಕಿ ಲವಂಗನ ಹಾಕಿ ನಾವೇನು ಒಂದು ಈ ಒಂದು ಪೌಚನ್ನು ಸಿದ್ಧ ಮಾಡ್ಕೊಂಡಿದ್ದೀವಿ, ಇದನ್ನು ತಲೆಗೆ ಮತ್ತು ಕಿವಿ ಭಾಗದ ಹತ್ರ ಎಲ್ಲ ನೋವು ಬಂದಿದೆ ಅಂದರೆ ಕಿವಿ ಭಾಗದ ಹತ್ರ ಎಲ್ಲ ಕಡೆ ಇದನ್ನು ಬಿಸಿ ಮಾಡಿ ಬಿಸಿ ಮಾಡಿ ಕಾಪಡ ಕೊಡೋದ್ರಿಂದ ತುಂಬ ಚೆನ್ನಾಗಿ ನೋವೆಲ್ಲ ನಿವಾರಣೆ ಆಗುತ್ತೆ, ನೋವೆಲ್ಲ ಮಾಯ ಆಗುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಿ ನೋವೆಲ್ಲ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಮತ್ತು ಈ ಉಪ್ಪು ಬಿಸಿ ಕಮ್ಮಿ ಆಗಿದೆ ಅಂದರೆ ನೀವು ಮತ್ತೊಂದು ಸತಿ ಬಿಸಿ ಮಾಡ್ಕೊಂಡು ಇದೇ ಥರ ಪೌಚನ್ನು ರೆಡಿ ಮಾಡಿಕೊಂಡು ನೀವು ಕಾಪಡವನ್ನು ಕೊಟ್ಕೊಳ್ಬಹುದು. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಕೆಲವೊಮ್ಮೆ ಈ ಸ್ಟೀಲ್ ಬಾಕ್ಸ್ಗಳೇನಂತಂದರೆ ಟೈಟ್ ಆಗಿಬಿಡತ್ತೆ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದನ್ನು ತೆಗೆಯೋದಕ್ಕಾಗೋದೇ ಇಲ್ಲ. ಆ ಥರ ಆಗ್ತಿದೆ ಅಂದರೆ ವ್ಯಾಸ್ಲಿನನ್ನು ತೊಗೊಂಡು ಈ ರೀತಿ ಸ್ಟೀಲ್ ಬಾಕ್ಸ್ನ ಈ ಮುಚ್ಚಳವನ್ನು ಹಾಕ್ತೀವಲ್ವ, ಆ ಭಾಗದಲ್ಲಿ ಈ ರೀತಿ ಹಚ್ಚಬೇಕಾಗತ್ತೆ, ವ್ಯಾಸ್ಲಿನನ್ನು ಹಚ್ಚಬೇಕಾಗತ್ತೆ. ಅದನ್ನು ಹಚ್ಚಿದ ನಂತರ ನೋಡಿ, ಸ್ಟೀಲ್ ಬಾಕ್ಸ್ನ ಮುಚ್ಚಳವನ್ನು ಹಾಕಿದ ನಂತರ ಈಸಿಯಾಗಿ ತೆಗಿಬಹುದು. ಬಾಕ್ಸ್ ಅನ್ನೋದು ಸ್ಟ್ರಕ್ ಆಗೋದಿಲ್ಲ, ಈಸಿಯಾಗಿ ಮುಚ್ಚಳ ನೋಡಿ ಎಷ್ಟು ಸಡಿಲವಾಗಿ ಕೂತಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಮುಂದಿನ ಟಿಪ್ ಅನ್ನೋದಕ್ಕಿಂತ ಸಂಜೆ ಟೈಮಲ್ಲಿ ಅಥವಾ ಸೈಡ್ ಡಿಶ್ ಆಗಿ ಇದೊಂದೊಳ್ಳೆ ಕ್ವಿಕ್ಕಾಗಿ ಪಟಾಪಟ್ ಅಂತೇಳಿ ಮಾಡ್ಕೋಬಹುದಾದಂತಹ ರೆಸಿಪಿ. ಆಲೂಗಡ್ಡೆನ ತೊಗೊಂಡು ತೊಳ್ಕೊಂಡಿದ್ದೀನಿ, ನಂತರ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆನೆಲ್ಲ ತೆಗೆದ ನಂತರ ಇದನ್ನು ನೋಡಿ ಉದ್ದುದ್ದಕ್ಕೆ ತೆಳುವಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೋಡಿ ಈ ಥರ ಉದ್ದುದ್ದಕ್ಕೆ ಎರಡು ಆಲೂಗಡ್ಡೆನೂ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ನೀರಿಗೆ ಹಾಕೋಬೇಕಾಗತ್ತೆ. ಆಲೂಗಡ್ಡೆನ ಕಟ್ ಮಾಡಿ ನೀರಿಗೆ ಹಾಕಿದ ನಂತರ ಇವಾಗ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಆ ಪ್ಲೇಟ್ನಲ್ಲಿ ಈಗ ನಾನು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಈ ಮೂರನ್ನು ಅಂದರೆ ಉಪ್ಪನ್ನು ಸೇರಿಸಿ ಮೂರು ಪುಡಿಯನ್ನು ಸೇರಿಸಿ ಮಿಶ್ರಣ ಮಾಡ್ಕೋಬೇಕು. ನಂತರ ಇದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಸೇರಿಸಿ ನೋಡಿ ಈ ಥರ ಪೇಸ್ಟ್ ಥರ ಇದನ್ನು ಕಲಿಸ್ಕೋಬೇಕಾಗತ್ತೆ. ಈ ಕಲಿಸ್ಕೊಂಡಿರೋ ಅಂಥ ಪೇಸ್ಟನ್ನು ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ ಆಲೂಗಡ್ಡೆ, ಅದ್ರ ಮೇಲೆ ಸುತ್ತಲೂ ಕೂಡ ನಾವು ಈ ಥರ ಹಚ್ಕೋಬೇಕಾಗತ್ತೆ. ಎಲ್ಲ ಆಲೂಗಡ್ಡೆ ಪೀಸ್ ಮೇಲೂ ಕೂಡ ತಯಾರಿಸ್ಕೊಂಡಿರೋಂಥ ಈ ಒಂದು ಮಿಶ್ರಣ, ಮಸಾಲ ಮಿಶ್ರಣವನ್ನು ಹಚ್ಚಿದಾಗಿದೆ. ಇವಾಗ ತವಾ ಮೇಲೆ ಸ್ವಲ್ಪ ಲೈಟಾಗಿ ಎಣ್ಣೆನ ಹಾಕ್ಕೊಂಡು ಎಣ್ಣೆನ ತವಾ ಮೇಲೆಲ್ಲ ಸವರಿ ನಂತರ ನೋಡಿ ನಾವು ಏನು ಆಲೂಗಡ್ಡೆಗೆ ಮಸಾಲೆ ಎಲ್ಲ ಹಚ್ಚಿ ಇಟ್ಟಿದ್ದೀವಲ್ವ, ಇದನ್ನು ಈ ರೀತಿ ತವಾ ಮೇಲೆ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಲೋ ಫ್ಲೇಮಲ್ಲಿ, ಅಂದರೆ ಹೈ ಫ್ಲೇಮ್ ಇಡಬಾರ್ದು, ಲೋ ಫ್ಲೇಮ್ನಲ್ಲಿ ಇಟ್ಟು ನಂತರ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಬೇಕಾಗತ್ತೆ ಒಂದು ಐದು ನಿಮಿಷಗಳ ಕಾಲ. ನಂತರ ನೋಡಿ ಇವಾಗ ಮತ್ತೆ ಇದನ್ನು ಟರ್ನ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಇದು ಫ್ರೈ ಆಗ್ತಾ ಇದೆ ಅಂಥೇಳಿ ಸ್ವಲ್ಪ ಎಣ್ಣೆನ ಹಾಕಿ ಇನ್ನೊಂದು ಕಡೆಯೂ ಕೂಡ ಮುಚ್ಚಿಟ್ಟು ಬೇಯಿಸಬೇಕಾಗತ್ತೆ. ಐದು ನಿಮಿಷ ಆದಮೇಲೆ ನೋಡಿ ಟೇಸ್ಟಿಯಾಗಿ, ನಾನ್ ವೆಜ್ ಎಲ್ಲ ತಿನ್ನಲ್ಲ ನಾವು, ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಿದೆ ಅಂತಂದಾಗ ಈ ಥರ ಮಾಡ್ಕೋಬೋದು. ಒಂದು ಸ್ಪೂನನ್ನು ತೊಗೊಂಡು ಈ ರೀತಿ ಚುಚ್ಚಿ, ಚುಚ್ಚಿದಾಗ ಈಸಿಯಾಗಿ ಹೋದರೆ ತುಂಬ ಚೆನ್ನಾಗಿ ಆಲೂಗಡ್ಡೆ ಬೆಂದಿದೆ ಅಂತೇಳಿ ಪಟಾಪಟ ಅಂತೇಳಿ ಮಾಡ್ಕೋಬೋದು. ಇದು ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ, ಈವ್ನಿಂಗ್ ಚಾಟಾಗಿ ಸ್ನ್ಯಾಕಾಗಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ. ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಿದೆ ಅಂತಂದಾಗ ಮನೆಯಲ್ಲೇ ಈ ಒಂದು ಆಲೂ ಚಾಟನ್ನು ಪಟಾಪಟ್ ಅಂತೇಳಿ ಖಂಡಿತ ಮಾಡ್ಕೊತೀನಿ, ತುಂಬಾ ಇಷ್ಟ ಆಗುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಟಿಪ್ ಯಾವುದು ಅಂತೇಳಿ ನೋಡೋಣ ಬನ್ನಿ. ಬೇಳೆಗೆ ಹುಳ ಬೀಳಬಾರ್ದು ಅಂತಂದರೆ ಬೇಳೆನ ಡಬ್ಬಿನಲ್ಲಿ ಸ್ಟೋರ್ ಮಾಡಬೇಕಾದ್ರೆ ಒಂದು ನಾಲ್ಕರಿಂದ ಐದು ಮೆಣಸಿನ ಕಾಳನ್ನು ಹಾಕಿಡಿ, ಇದರಿಂದ ಹುಳುಗಳು ಬರೋದಿಲ್ಲ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು. Thank you all, thank you so much.